ನಮ್ಮ ಒಂಬತ್ತು ಹಳ್ಳಿ ಸದಸ್ಯರಿಗೆ ನಮ್ಮ ಶಾ ಪಕ್ಷದ ಶಾಸಕರಿಗೆ ಎಲ್ಲರಿಗೆ ನನ್ನ ಅನಂತ ನಮಸ್ಕಾರಗಳು ಸಂಘದ ನಾಮ ನಿರ್ದೇಶಕ ಮಾಡಿ ಅಧ್ಯಕ್ಷ ಮಾಡಿರ ಒಂಬತ್ತು ಹಳ್ಳಿ ರೈತರಿಗೆ ನಮ್ಮದು ಆದಷ್ಟು ಪ್ರಯತ್ನ ಮಾಡಿ ಎಲ್ಲ ಅನುಕೂಲ ಮಾಡ್ಕೊತೀವಿ ತೊಗರಿ ಮಂಡಳಿದ ತೊಗರಿ ಮಂಡಳಿ ಖರೀದಿ ಮಾಡೋದು ವ್ಯವಸ್ಥೆ ಮಾಡ್ಕೊತೀವಿ ನಮ್ಮ ಹೆಸರು ಯಶವಂತ ಪಟ್ಟದ ಇಲ್ಲಿಗೆ ನನ್ನ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ ಬ್ಯಾಂಕಿಗೆ ನಿಯಮಿತವಾಗಿ ನಾನು ಅವಿರೋಧವಾಗಿ ಅಧ್ಯಕ್ಷನಾಗಿದ್ದು ಎಲ್ಲ ಒಂಬತ್ತು ಹಳ್ಳಿಯ ಜನರು ಹೈಯೆಸ್ಟ್ ಮತದಿಂದ ಆರಿಸಿ ತಂದಿದ್ದಾರೆ ನಾವು ಐದು ವರ್ಷ ಪೂರ್ಣ ಎಲ್ಲ ರೈತರು ಒಂಬತ್ತದಿಂದ ಆರಿಸಿ ಬಂದಿದ್ದು ಅವರಿಗೆ ಸೇವೆಯಲ್ಲಿ ಸಲ್ಲಿಸುತ್ತೇವೆ ಐದು ವರ್ಷ ಚೆಂದ ಬರುವಾಗ ಏನಾದರೂ ಪ್ರತಿಯೊಂದು ರೈತರಿಗೆ ಯಾವುದೇ ಸಾಲ ಸಮುದಾಯ ಮತ್ತು ಪೈಪ್ಲೈನ್ ಲೋನ ಇನ್ನೊಂದು ತೊಗರಿ ಮಂಡಳಿದು ಕರೆಸಿ ಮಾಡಿ ಸ್ವಲ್ಪ ತೊಗರಿ ಖರೀದಿನ ಮಾಡ್ಬೇಕನ್ನೋದು ವಿಚಾರ ಅದ ಇನ್ನೊಂದು ಹೊಸದು ಏನಪ್ಪ ಅಂದ್ರೆ ಮುಂದೆ ಸಹಕಾರ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವ್ರ ಹತ್ತಿರ ಹೋಗಿ ಹೆಚ್ಚಿನ ಬಜೆಟ್ ತಂದು ಇಲ್ಲಿ ಏನದ ಕೆ ಎನ್ ರಾಜೇಣ್ರು ಕೆ ಕೆ ಎನ್ ಅವ್ರ ಹತ್ತಿರ ಹೋಗಿ ಸ್ವಲ್ಪ ಹೋಗಿ ಎಲ್ಲ ಪ್ರತಿಯೊಂದು ಹಸುವಿನ ಬಗ್ಗೆ ಆಗಿ ಇಲ್ಲಿ ಯಾವುದೇ ಎಲ್ಲಿ ಮಾಹಿತಿ ತಿಳ್ಕೊಂಡು ಎಲ್ಲ ಮಾಹಿತಿ ಕೊಡ್ಬೇಕನ್ನೋದು ಮುಂದಿನ ಯೋಚನೆ ತಮ್ಮ ನಮ್ಮ ಹೆಸರು ನಮ್ಮ ಹೆಸರು ಮಲ್ಲೇಶಪ್ಪ ಪೂಜಾರಿ ಸಂಗಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಏನು ದಿನಾಂಕ ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದಿತ್ತು ಆ ಚುನಾವಣೆಯಲ್ಲಿ ಹಸಿರುಗುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಬರುವಂಥ ಒಂಬತ್ತು ಹಳ್ಳಿಯ ರೈತರು ಮತದಾರರಾಗಿದ್ದರು ಆ ರೈತರೆಲ್ಲರ ಮತದಿಂದ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರಿಗೆ ಇವತ್ತು ಅಧಿಕೃತವಾಗಿ ಏನು ಚುನಾವಣಾ ಆಯ್ಕೆಯ ಪತ್ರವನ್ನು ಕೊಟ್ಟು ಸನ್ಮಾನವನ್ನು ಮಾಡ್ತಾಯಿದ್ದಾರೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಧಿಕಾರಿಗಳು ಅದರ ಜೊತೆಗೆ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಅವಿರೋಧವಾಗಿ ಆಯ್ಕೆಯಾದಂಥ ಸನ್ಮಾನ್ಯ ಶ್ರೀ ಯಶವಂತ್ ಪಟ್ಟೇದರ್ ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅದರೊಂದಿಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದಂಥ ಕುಪೇಂದ್ರ ಪೂಜಾರಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅದರ ಜೊತೆಗೆ ಇವತ್ತಿನ ದಿವಸ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆಯಾದಂಥ ಎಲ್ಲ ಹತ್ತು ಜನರಿಗೂ ಕೂಡ ಬಹಳಷ್ಟು ನಿರ್ದೇಶಕರು ಚುನಾವಣೆಗೆ ಅದರ ಪ್ರಯುಕ್ತವಾಗಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಇತ್ತು ಇವತ್ತು ಎಲ್ಲ ಜನರು ಎಲ್ಲ ನಿರ್ದೇಶಕರು ಸನ್ಮಾನ್ಯ ಶಾಸಕರ ಹತ್ತಿರ ಹೋದಾಗ ಇವತ್ತು ವಿ ಎಸ್ ಎಸ್ ಎನ್ ಸೊಸೈಟಿ ಭಾಳ ಕಡೆ ದಲಿತರು ಅಧ್ಯಕ್ಷರಾಗಿರೋದಿಲ್ಲ ಆ ಒಂದು ನಿಟ್ಟಿನಲ್ಲಿ ನಾವು ಶಾಸಕರಿಗೆ ಮನವಿ ಮಾಡಿಕೊಂಡಾಗ ಅವ್ರ ನಿರ್ದೇಶಕರಿಗೆ ಎಲ್ಲರಿಗೆ ಹೇಳಿ ಇವತ್ತು ತಾಲೂಕಿನಲ್ಲಿ ನನಗನ್ನಿಸ್ತದ ವಿ ಎಸ್ ಎಸ್ ಎನ್ ಸೊಸೈಟಿಯ ಮೊಟ್ಟ ಮೊದಲನೇ ದಲಿತರ ಅಧ್ಯಕ್ಷ ಆಗಿರ್ಬೋದು ಅಂತ ನನಗೆ ಅನಿಸ್ತದೆ ಯಾಕಂದರೆ ಎಂದೂ ದಲಿತರ ಅಧ್ಯಕ್ಷ ಆಗಿರೋ ವಿ ಎಸ್ ಎನ್ ಸೊಸೈಟಿ ಅದಕ್ಕೆ ಇವತ್ತು ಅಭಿನಂದನೆ ನಾವು ಶಾಸಕರಿಗೂ ಸಲ್ಲಿಸಬೇಕಾಗ್ತದೆ ಮತ್ತು ಊರಿನ ಜನರಿಗೂ ಮತ್ತು ಎಲ್ಲ ನಿರ್ದೇಶಕರಿಗೂ ನಾವು ಸಲ್ಲಿಸಬೇಕಾಗ್ತದೆ ಯಾಕಂದ್ರೆ ದೊಡ್ಡ ಮನಸ್ಸು ಮಾಡಿ ಇವತ್ತೆಲ್ಲ ಜಾತಿಯವರಿಗೆ ಪ್ರಾಪಂಚ ಸಿಗಬೇಕು ಅಧಿಕಾರದಲ್ಲಿ ಎಲ್ಲರೂ ಇರಬೇಕು ಒಂದೇ ಜಾತಿ ಯಾವುದು ಅಧಿಕಾರ ಸೀಮಿತ ಆಗಿರಬಾರ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳಿದಾಗ ಸರ್ವರಿಗೆ ಸಮಬಾಳು ಸಮಬಾಲು ಸಮಪಾಲು ಪಾಲು ಎಂತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ಯಶವಂತ ಆಗಲಿ ಇವತ್ತು ಹಿಂದುಳಿದ ವರ್ಗದ ನಮ್ಮ ಕುಪೇಂದ್ರ ಅವರಿಗೆ ನಾವು ಏನು ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿ ಮಾಡಿ ಸರ್ವಾನುಮತದಿಂದ ಏನು ಆಯ್ಕೆ ಮಾಡಿದ್ದಾರೆ ನನ್ನ ಪರವಾಗಿ ನಾವು ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಊರಿನ ಎಲ್ಲ ಸಹಕಾರದ ಹತ್ತು ಹಳ್ಳಿ ಬರ್ತದೆ ಇದಕ್ಕೆ ಒಂಬತ್ತು ಹಳ್ಳಿ ಬರ್ತಾವ ಒಂಬತ್ತು ಹಳ್ಳಿ ರೈತರ ಪರವಾಗಿ ಎಲ್ಲರೂ ಕೆಲಸ ಮಾಡಬೇಕು ಆ ಅವ್ರಿಗೆ ನಾವು ಕೂಡ ಬೆನ್ನಲ್ ಬಗ್ಗೆ ನಿಲ್ತೀವಿ ಇವತ್ತು ಸೊಸೈಟಿ ಎಂಬುದು ಏನಬೋದು ಭಾಳದ ಕಡೆ ಏನಪ್ಪ ಅಂದರೆ ಸೊಸೈಟಿದಾಗ ಗೊತ್ತಿದ್ದಿಲ್ಲ ಭಾಳ ದಿನ ಹಂಗೆ ಬಾ ಗೊತ್ತಿಲ್ದಂಗೆ ಎಲೆಕ್ಷನ್ ಆಗೋತಿವಿ ಇದೇ ಟೈಮ್ ಫಸ್ಟ್ ಟೈಮ್ ಇದೆ ಎಲೆಕ್ಷನ್ ಅದು ಗೊತ್ತಾಗಿದೆ ಎಲ್ಲರಿಗೆ ಯಾಕಂದರೆ ಯಾರು ಅಧ್ಯಕ್ಷ ಹತ್ತಿರ ಯಾರು ಉಪಾಧ್ಯಕ್ಷ ಆದರೆ ಗೊತ್ತಿಲ್ಲದಂಗೆ ಅಧ್ಯಕ್ಷ ಆಗೋಗ್ಯಾರ ಈ ಸೊಸೈಟಿಗೆ ಇವತ್ತು ಎಲೆಕ್ಷನ್ ನಡೆದಿದ್ದೆ ಇತಿಹಾಸದಾಗ ಅಸ್ರಿಗೆ ಇದ್ದಾಗ ಇದು ಫಸ್ಟ್ ಟೈಮ್ ಅದ ಅದಕ್ಕೆ ಪ್ರಜಾಪ್ರಭುತ್ವದಾಗ ಏನಪ್ಪ ಅಂದ್ರೆ ಎಲೆಕ್ಷನ್ ಆಗಬೇಕು ಜನರಿಗೆ ಗೆಲ್ಬೇಕು ಜನ ಓಟ್ ಹಾಕಬೇಕು ಅಂದಾಗ ಮಾತ್ರ ಮಹತ್ವ ಬರ್ತದೆ ಚುನಾವಣೆ ಆಗ ಇದಕ್ಕೆ ಅದಕ್ಕೆ ಇವತ್ತು ಸೊಸೈಟಿಗೆ ದೊಡ್ಡ ಮಹತ್ವ ಬರ್ಲಿಕ್ಕೆ ಕಾರಣ ಏನಪ್ಪ ಅಂದ್ರೆ ಇತಿಹಾಸದಾಗ ಫಸ್ಟ್ ಟೈಮ್ ಎಲೆಕ್ಷನ್ ಆಗ್ಯದ ಅಷ್ಟು ಇದ್ದಾಗ ವಿ ಎಸ್ ಎಲ್ ಸೊಸೈಟಿ ಫಸ್ಟ್ ಟೈಮ್ ದಲಿತರ ಅಧ್ಯಕ್ಷ ಆಗ್ಯಾರ ಅದಕ್ಕೆ ಏನಪ್ಪ ಅಂದ್ರೆ ಈ ಬರ್ತಕ್ಕಂಥ ದಿನದಲ್ಲಿ ಎಲ್ಲ ಜಾತಿ ಸಮುದಾಯದವರು ಒಟ್ಟಾಗಿ ಭಾಳ ಸಂತೋಷದಿಂದ ಅವರಿಗೆ ಅಧ್ಯಕ್ಷ ಮಾಡ್ರೆ ಅದಕ್ಕೆ ಅವರೆಲ್ಲರೂ ವಿಶ್ವಾಸ ಇಟ್ಕೊಂಡು ಯಶವಂತ ಪಟ್ಟೇದಾರರು ಕೂಡ ಎಲ್ಲ ಸರ್ವಧಮದ ಸಮಾಜದವ್ರಿಗೆ ತಗೊಂಡು ಇವತ್ತು ಕೆಲಸ ಮಾಡಬೇಕು ಎಲ್ಲ ಸಮಾಜ್ರು ಹಿಡ್ಕೊಂಡು ಹೋಗ್ತಾರೆ ಅಂತಕ್ಕಂಥ ವಿಶ್ವಾಸದಿಂದ ವಿಶ್ವಾಸ ವ್ಯಕ್ತಪಡಿಸಿ ಮಾತಾಡ್ತಾರೆ ಇಂದು ದಿನಾಂಕ ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ನಡೆದಿರುವಂಥ ಹೆಸರುಗುಂಡಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ತಂದೆಯವರಾದ ಶ್ರೀ ಯಶವಂತ ಪಟ್ಟೇದಾರವರು ಅಧ್ಯಕ್ಷರಾಗಿ ಹಾಗೂ ಉಪೇಂದ್ರ ಪೂಜಾರಿ ಅವರು ಸಂಗಾಪುರಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿತ್ತು ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಹಾಗೂ ಈ ನಮ್ಮ ಆಯ್ಕೆಗೆ ಕಾರಣಕರ್ತರಾದ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಎಂ ಐ ಪಾಟೀಲ್ ಸಾಹರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಮಾಜಿ ಮಂತ್ರಿಗಳಾದ ಮಾಲಿಕೆಯ ಗುತ್ತೇದಾರ ಸಾಹೇಬರು ಹಾಗೂ ಸಮಸ್ತ ನಮ್ಮ ಹಸಿರು ಗ್ರಾಮದ ನಮ್ಮ ಅಣ್ಣವರು ಹಾಗೂ ಎಲ್ಲ ನಮ್ಮ ರೈತ ಬಾಂಧವರು ಹಾಗೂ ಎಲ್ಲ ನಮ್ಮ ಬಂಧು ಭಗಿನಿಯರು ಹಾಗೂ ಎಲ್ಲರೂ ನಮ್ಮ ಈ ಆಯ್ಕೆಗೆ ಹಾಗೂ ಕಲಬುರಗಿ ಜಿಲ್ಲೆಯಲ್ಲೇ ಹಾಗೂ ಅಫಲ್ಪುರ್ ತಾಲೂಕಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ದಲಿತ ಸಮುದಾಯಕ್ಕೆ ಒಂದು ಅವಕಾಶ ನೀಡಿದಂಥ ನಮ್ಮ ಶಾಸಕರಿಗೆ ಹಾಗೂ ನಮ್ಮೆಲ್ಲ ಹೆಸರುಗುಂಡಿಗೆ ಗ್ರಾಮಸ್ಥರು ಸಮಸ್ತ ನಮ್ಮ ಎಲ್ಲ ಪರಿವಾರದ ವತಿಯಿಂದ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವನ್ನು ಅನುಪಿಸುತ್ತೇನೆ ಹಾಗೂ